ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರ ಶುಭ ವರ್ಷಗಳು, ಶುಭ ದಿನಾಂಕಗಳು, ಶುಭ ಬಣ್ಣಗಳು, ಶುಭ ದಿಕ್ಕುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಎಂಟು ಹದಿನೇಳು ಇಪ್ಪತ್ತಾರು ಯಾರು ಈ ಜನ್ಮ ದಿನಾಂಕದಲ್ಲಿ ಜನಿಸಿರ್ತಾರೋ ಇವರ ಗ್ರಹಾಧಿಪತಿ ಅಂದರೆ ಜನ್ಮ ಸಂಖ್ಯೆಯ ಗ್ರಹಾಧಿಪತಿ ಶನಿ ಭಗವಾನರಾಗಿರ್ತಾರೆ. ಇವರ ಜೀವನದಲ್ಲಿ ಏಳು ಬೀಳು ನೋವು ದುಃಖ ಸ್ವಲ್ಪ ಜಾಸ್ತಿ ಇರ್ತದೆ. ಯಾವಾಗ ಮೇಲೆ ಅಭಿವೃದ್ಧಿಯನ್ನು ಹೊಂದ್ತೀವಿ ಅಥವಾ ಯಾವಾಗ ನೆಗೆಟಿವ್ ವೈಬ್ರೇಷನ್ ಪಾರ ಪ್ರಾರಂಭ ಆಗುತ್ತೆ ಅಂತೇಳಿ ಗೊತ್ತಾಗೋದಿಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳನ್ನು ನೋಡೋದಾದರೆ ಎಂಟು ಹದಿನೇಳು ಇಪ್ಪತ್ತಾರು ಮೂವತ್ತ ಐದು ನಲವತ್ತ ನಾಲ್ಕು ಐವತ್ತ ಮೂರು ಅರವತ್ತ ಎರಡು ಮತ್ತು ಎಪ್ಪತ್ತೊಂದನೇ ವರ್ಷಗಳು ತುಂಬ ಅದೃಷ್ಟದಾಯಕವಾಗಿ ಇರ್ತದೆ. ಈ ವರ್ಷಗಳಲ್ಲಿ ಇವರು ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು, ಹೊಸ ವಾಹನ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಇನ್ನು ಇತ್ಯಾದಿ ಕಾರ್ಯಗಳಿಗೆ ತುಂಬ ಶುಭಪ್ರದವಾಗಿರ್ತದೆ. ಈ ವರ್ಷಗಳಲ್ಲಿ ಗುರುಬಲ ಇದ್ದರೆ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳಲ್ಲೆಲ್ಲ ಇನ್ನೂ ಉತ್ತಮವಾದಂಥ ಫಲಾಫಲಗಳು ಸಿಗುತ್ತೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿನಾಂಕಗಳನ್ನು ನೋಡೋದಾದರೆ ಮೂರು ನಾಲ್ಕು ಐದು ಆರು ಏಳು ಎಂಟು ಹಾಗೆ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಮತ್ತು ಇಪ್ಪತ್ತ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತ ಆರು ಈ ಜನ್ಮ ದಿನಾಂಕದವರಿಗೆ ಮಿತ್ರ ದಿನಾಂಕಗಳಾಗಿರ್ತವೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಶುಕ್ರವಾರ, ಬುಧವಾರ, ಗುರುವಾರಗಳಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ಬೋದು. ಆ ದಿನಗಳಲ್ಲಿ ಉತ್ತಮವಾದಂಥ ಫಲಾಫಲಗಳು ಈ ಜನ್ಮ ದಿನಾಂಕದವರಿಗೆ ಸಿಗ್ತವೆ. ಶನಿವಾರವೂ ಶುಭಪ್ರದವಾಗಿ ಇದೆ, ಆದರೆ ಶನಿವಾರ ಯಾರೂ ಸಹ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದ್ದರಿಂದ ಬುಧವಾರ, ಗುರುವಾರ, ಶುಕ್ರವಾರಗಳು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ಸಂಖ್ಯೆಗಳು ಅಂತ ಅಂದರೆ ಒಂದು ಎರಡು ಒಂಬತ್ತು, ಹತ್ತು ಹನ್ನೊಂದು ಹದಿನೆಂಟು, ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸ್ವಲ್ಪ ನೆಗೆಟಿವ್ ಕ್ರಿಯೇಟ್ ಮಾಡ್ತತೆ. ಫ್ರೆಂಡ್ ಸರ್ಕಲನ್ನು ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಆದ್ದರಿಂದ ನೀವು ಈ ಜನ್ಮ ದಿನಾಂಕದವರ ಒಟ್ಟಿಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕುಗಳು ಅಂತ ನೋಡುವಾಗ ಇದು ಸಂಖ್ಯೆಗಳು ಶನಿ ಭಗವಾನರ ಸಂಖ್ಯೆ ಆಗಿರೋದ್ರಿಂದ ಪಶ್ಚಿಮ ದಿಕ್ಕು ಅತ್ಯಂತ ಶುಭಪ್ರದ ಅಂತೇಳಿ ಕರಿತೇವೆ. ಆದರೆ ಉತ್ತರ ದಿಕ್ಕು ಇದಕ್ಕಿಂತಲೂ ಶುಭಪ್ರದವಾಗಿ ಇರ್ತದೆ. ಇವರು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಉತ್ತರ ಮತ್ತು ಪಶ್ಚಿಮ ಪಶ್ಚಿಮ ವಾಯುವ್ಯದ ದಿಕ್ಕುಗಳಲ್ಲಿ ಈ ದಿಕ್ಕಿನ ಮಾರ್ಗ ತಗೊಂಡು ಬಾಗಿಲು ಕಡೆ ಅಂದರೆ ಮನೆಯ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು, ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಈ ದಿಕ್ಕನ್ನು ಆಯ್ಕೆ ಮಾಡ್ಕೊಂಬೋದು. ಹಾಗೆ ಹೊಸ ಕಚೇರಿ ಅಥವಾ ಇನ್ನಿತರೆ ಸಂದರ್ಭಗಳಲ್ಲಿ ಈ ದಿಕ್ಕುಗಳು ಇವ್ರಿಗೆ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಕೊಠಡಿಗಳಿಗೆ ನೀಲಿ ಬಣ್ಣ ಇವ್ರಿಗೆ ಶುಭಪ್ರದ, ಹಾಗೆ ಕಪ್ಪು ಬಣ್ಣವು ಶುಭಪ್ರದವಾಗಿರ್ತದೆ. ನೀಲಿ, ಆರೆಂಜ್, ಹಳದಿ ಹಾಗೆ ಇತರೆ ಲೈಟ್ ಕಲರ್ಗಳೆಲ್ಲ ಇವ್ರಿಗೆ ಶುಭವಾಗಿರೋದ್ರಿಂದ ಆ ಕಲರ್ಗಳನ್ನು ಇವರು ವ್ಯಾಪಾರ ವ್ಯವಹಾರಗಳು ಮಾಡ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಪೇಂಟ್ ಮಾಡ್ಕೊಂಬೋದು ಭಾಳ ಉತ್ತಮ. ವಿಶೇಷವಾಗಿ ಇವ್ರಿಗೆ ನೆಗೆಟಿವ್ ಕಲರ್ಗಳು ಅಂತಂದರೆ ನೀಲಿ, ಬಿಳಿ, ಸಾರಿ ನೀಲಿ ಅಲ್ಲ, ಕೆಂಪು, ಬಿಳಿ ಮತ್ತು ಬ್ರೌನ್ ಕಲರು ಅಥವಾ ಅದು ಸಹ ಕೆಂಪು ಬಣ್ಣವೇ ಬರ್ತದೆ, ಕುಜನ ಬಣ್ಣ. ಈ ಮೂರು ಬಣ್ಣಗಳು ತುಂಬ ನೆಗೆಟಿವ್ ಆಗಿರ್ತದೆ. ಈ ಬಣ್ಣಗಳನ್ನು ಬಹುತೇಕವಾಗಿ ಆದಷ್ಟು ಅವಾಯ್ಡ್ ಮಾಡಿ. ನೀವು ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಹೆಚ್ಚಾಗಿ ಹಳದಿ ಬಣ್ಣವನ್ನು ಯೂಸ್ ಮಾಡ್ಕೊಂಬೋದು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಬುಧವಾರ, ಗುರುವಾರ, ಶುಕ್ರವಾರಗಳು ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇನ್ನು ದಿಕ್ಕುಗಳ ಬಗ್ಗೆಯೂ ಸಹ ತಿಳಿಸಿರ್ತೇನೆ. ಇವರು ಏನೇ ಒಂದು ಸಮಸ್ಯೆಗಳು ಬಂದಂಥ ಒಂದು ಸಂದರ್ಭಗಳಲ್ಲಿ ಅಥವಾ ಶನಿ ದೋಷದ ಕಾಲಗಳಲ್ಲಿ ಅತಿ ಹೆಚ್ಚಾಗಿ ಶನಿ ಭಗವಾನರಿಗೆ ಪೂಜೆ ಕೊಡ್ತಕ್ಕಂಥದ್ದು ಮತ್ತು ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ಮಾರುತಿ ದೇವರು ಅಥವಾ ಆಂಜನೇಯ ಸ್ವಾಮಿ ಅಥವಾ ಈಶ್ವರನಿಗೆ ಅಥವಾ ಮಹಾಕಾಳಿ ದೇವಿಗೆ ಪೂಜೆ ಕೊಡೋದ್ರಿಂದ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.